ಮೇನ್ ಹೈಲೈಟ್ ಅಂದರೆ ನಿಮ್ಮ ಜರ್ನಿಯಲ್ಲಿ ನಿಮ್ಮ ತಂದೆ ಬಂದಿದ್ದು.
ಹಾ.
ಆಫ್ಟರ್ 2-3 ಇಯರ್ಸ್ ಆದಮೇಲೆ ಬಂದು ನೀವು ಭೇಟಿ ಮಾಡಿದ್ದು, ನೀವು ಕೇಳ್ಕೊಂಡಿದ್ದು ಬಿಗ್ ಬಾಸ್ಗೆ, ಅವಾಗ ಎಷ್ಟು ಖುಷಿ ಆಯಿತು ಸರ್?
ಹಾ. ಹ್ಮ್.
ಇವಾಗ ನಿಮ್ಮ ತಂದೆ ತಾಯಿ ಎಷ್ಟು ಖುಷಿಯಾಗಿದ್ದಾರೆ?
ಅದೇ ಗೆಲುವು ನನಗೆ. ನಮ್ಮ ತಂದೆ ತಾಯಿ ಜೊತೆ ಮತ್ತೆ ಮಾತಾಡಿದ್ದು, ಮತ್ತೆ ಮತ್ತೆ ನಾನು ಅವ್ರುಗಳು ಖುಷಿಯಾಗಿದ್ದು, ಅವರು ಏನೇನು ಸಮಾಜದಲ್ಲಿ ಒಂದಷ್ಟು ಗೌರವ ಪಡ್ಕೋಬೇಕು ಅಂತಿದ್ರು ಅದೆಲ್ಲ ಮರಳಿ ಸಿಕ್ಕಿದ್ದು, ಎಲ್ಲ ಜನ ಕೊಟ್ಟಂತ ಭಿಕ್ಷೆ ಪ್ರೀತಿ ಅಷ್ಟೇ.
ಸರ್, ಆಮೇಲೆ ಇನ್ನೊಂದು ಹೈಲೈಟ್ಸ್ ಅಂದರೆ ನಾವು ವಿನಯ್ ಅವ್ರದ್ದು ತೊಗೊಂಡ್ಲೇಬೇಕು ಟಾಪಿಕ್.
ಹ್ಮ್.
ಯಾಕಂದರೆ ಫಸ್ಟಿಂದ ಲಾಸ್ಟ್ ಅಂಟಿಲ್ runner up ಆದಾಗಲೂ ಕೂಡ ಒಂದು ಒಂದು ಏನಂತಾರೆ ಅದಕ್ಕೆ, ಒಂದು ವಾರ್ ಅಂತಾರ ಏನಂತಾರೆ ಗೊತ್ತಿಲ್ಲ, ಪರ್ಟಿಕ್ಯುಲರ್ ವರ್ಲ್ಡು ಒಂದು ಜಿದ್ದಾಜಿದ್ದಿ ಇತ್ತು, ನಾನ ನೀನ ಬಾ ಅಂತ.
ಹಾ. ಹಾ. ಹಾ.
ನೀವು ರಿಯಲ್ ಮಾವುತನೇ ಅಂತಾನೆ ಹೇಳ್ಬೇಕು ಆನೆಗೆ. ಮಾವುತ ಆನೆನ ಪಳಗಿಸಿ ನೀವು ಒಂದು ಟಾಪಲ್ಲಿ ಬಂದಿದ್ದೀರ ಆನೆಕಿನ್ನ. ಅದಕ್ಕೆ ಏನು ಹೇಳ್ತೀರಾ ಸರ್ ರಿಯಾಕ್ಷನ್?
ಇಲ್ಲ ಇಲ್ಲ, ದೊಡ್ಡ ಮಾತು. ಅವ್ರ ಆಟ ಅವ್ರು ಆಡಿದ್ದಾರೆ, ನನ್ನ ಆಟ ನಾನು ಆಡಿದ್ದೀನಿ. ಉತ್ತರ ಕೊಡ್ಬೇಕಾದ್ರೆ ಅವ್ರ ರೀತಿಲಿ ಅವ್ರು ಕೊಟ್ಟಿದ್ದಾರೆ, ವಾದ ಮಾಡಿದ್ದೀವಿ. ಆಟ ಅಷ್ಟೇ, ಯಾರು ಮಾವುತ ಯಾರು ಯಾರು ಇಲ್ಲ ಅಲ್ಲಿ, ಇಬ್ರು ಕಂಟೆಸ್ಟೆಂಟ್ಗಳು ಅಷ್ಟೇ.
ಸೊ ಅಂದ್ರೆ ವಿನಯ್ ಸರ್ ನಿಮ್ದು ರನ್ನರ್ ಅಪ್ ಆಗಿ ಒಳಗಡೆ ಬಂದಾದ್ಮೇಲೆ ಸ್ಟೇಜಿಂದ ಕೆಳಗೆ ಆದ್ಮೇಲೆ ಅವರು ಚಿಯರ್ ಅಪ್ ಮಾಡಿದ್ರ, ನಿಮ್ಗೆ ಏನಾರು ಮಾತಾಡ್ಸಿದ್ರ?
ಹಾ. ಮಾಡಿ ಒಂದೊಂದು ಶೇಕ್ ಹ್ಯಾಂಡ್ ಮಾಡಿದ್ವಿ ಎಲ್ರ ಜೊತೆ ಒಂದೊಂದು ಶೇಕ್ ಹ್ಯಾಂಡ್ ಮಾಡಿದೆ, ಆಯ್ತು.
ಅಂದ್ರೆ ಇವಾಗ
ಅವರು ಬ್ಯುಸಿ ಇದ್ರು ಮೋಸ್ಟ್ಲಿ, ಎಲ್ಲ ಅವ್ರವ್ರ ಒಂದು ಖುಷಿಲಿ ಇರ್ತಾರೆ, ಈ ಪ್ಲೇಸ್ ಬಂತು ಅಂತ.
ಅಂದ್ರೆ ಇವಾಗ ಆಟ ಮರ್ತ್ಬಿಟ್ಟು ಮಾಮೂಲಿ ನಾರ್ಮಲ್ ಆಗಿ ಇಬ್ರು ಒಂದಾಗ್ತೀರಾ ಅಲ್ಲಿ?
ಒಂದಾಗೋದೇನಿಲ್ಲ, ಅದೆಲ್ಲ ಗೇಟಲ್ಲೇ ಮುಗೀತು. ಯಾವಾಗ ಗೇಟ್ ದಾಟಿದ್ವಿ ಬಿಗ್ ಬಾಸ್ ಮನೆ ಗೇಟು, ಅಲ್ಲಿಗೆ ಕ್ಯಾಮ್ರಾಗಳು ಆಫ್ ಆಯ್ತು, ಎಲ್ಲ ಕತೆ ಅಲ್ಲೇ ಮುಗೀತು. ಒಂದಾಗ ಪ್ರಶ್ನೆ ಇಲ್ಲ. ಚೆನ್ನಾಗೇ ಮಾತಾಡ್ತಿದ್ವಿ ಕೆಲವೊಂದ್ ಬಾರಿ, ಏನೇ ಒಂಚೂರು ವಾದಗಳು ಬಂದ್ರು ಕೂಡ. ನನಗೇನು ವೈಯಕ್ತಿಕವಾಗಿ ಮನ್ಸಲ್ಲಿ ಏನು ಇಲ್ಲಪ್ಪ ಅವ್ರ ಮೇಲೆ.
ಅಂದ್ರೆ ಸರ್, ಸ್ಟಾರ್ಟಿಂಗ್ ನೀವು ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಬೇರೆ ಹಳೆ ಪಾಸ್ಟ್ಗಳನ್ನ ತಗೊಂಡು ತುಂಬಾ ಜನ ಟ್ರೋಲ್ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ನೀವು ಬಿಗ್ ಬಾಸ್ಗೆ ಹೋಗಿ ಒಳಗಡೆ ಕೂಡ ಅದೇ ಆಯ್ತು.
ಹ್ಮ್.
ಅಲ್ಲಿ ಇನ್ನೊಂದು 2 ವೀಕ್ಸ್ ನಂತರ, 3 ವೀಕ್ಸ್ ನಂತರ ಫುಲ್ ಚೇಂಜು, ಆಚೆಗಡೆ ಕೂಡ ಚೇಂಜ್ ಆಯಿತು.
ಹ್ಮ್.
ಆ ಚೇಂಜ್ ಓವರ್ ಆಗಿದ್ದು ನೀವು ಆಚೆ ಬಂದಾಗ ರಿಯಾಕ್ಷನ್ಸ್ ನೋಡಿರ್ತೀರ ಜನಗಳ್ದು. ನೀವು ಒಳಗೆ ಹೋಗೋದಕ್ಕಿಂತ ಮುಂಚೆ ನಿಮ್ಮನ್ನ ಇದು ಮಾಡ್ತಿದ್ದ ಜನಗಳಿಗೂ ಒಳಗಡೆ ಹೋಗಾದ್ಮೇಲೆ ಚೇಂಜ್ ಓವರ್ಗೆ ನೀವು ಓವರ್ ಆಲ್ ಒಂದು ಉತ್ತರ ಏನು ಹೇಳ್ತೀರಾ ಸರ್?
ಹೌದು. ಕ್ರಾಂತಿ ಅನ್ಬೋದು. ಕ್ರಾಂತಿ ರೀತಿಲಿ ಬದಲಾವಣೆ ಆಗಿದೆ. ನನಗೆ ನೋಡಿದ್ರೆ ಜನಗಳ ಮೇಲೆ ಹೆಮ್ಮೆ, ನನ್ನ ಮೇಲಲ್ಲ, ಜನಗಳ ಮೇಲೆ ಹೆಮ್ಮೆ. ಇಷ್ಟು ಪ್ರೀತಿ ತೋರಿಸಿದ್ರ ನಾನು ಇದ್ದಂಗೆ ಇದ್ದಿದ್ದಕ್ಕೆ, ಅದಕ್ಕೆ ಜವಾಬ್ದಾರಿ ಹೊರಿಸಿದಿರ, ಕಾಪಾಡ್ಕೊಂಡು ಹೋಗ್ಬೇಕಷ್ಟೆ.